ಬೆಳಗಾವಿಯ ಪೊಲೀಸ್ ಆಯುಕ್ತರ ಕಾರ್ಯಾಲಯದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಭೆಯಲ್ಲಿ ಬೆಳಗಾವಿ ನಗರ ಪೊಲೀಸ್ ಕಮಿಷನರ್ ಹರ್ಷಲ್ ಬೋಯರ್, ಡಿಸಿಆರ್ಎಸ್ಪಿ ಶ್ರೀಯುತ ರವೀಂದ್ರ ಗಡಾದಿ, ಡಿಸಿಪಿ ಸರ್, ಸಿಪಿಐ, ಪಿಎಸ್ಐ, ಎಲ್ಲ ಜಿಲ್ಲೆಯ ಹಂತದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಕರೆಪ್ಪ ಗೊಡನವರ್, ಬಸವರಾಜ್ ತಳವಾರ್, ದಲಿತ ಹಿರಿಯ ಮುಖಂಡರಾದ ಮಲ್ಲೇಶ್ ಚೌಗಲೆ, ಮಹಾದೇವ ತಳವಾರ್, ರವಿ ಬಸ್ತವಾಡ್ಕರ್, ಸಂತೋಷ್ ಕಾಂಬ್ಳೆ, ಯುವ ಮುಖಂಡರಾದ ಮಹೇಶ್ ಶೀಗೆಹಳ್ಳಿ, ಆಕಾಶ ಬೇವಿನಕಟ್ಟಿ, ಇನ್ನು ಹಲವಾರು ಸಂಘಟನೆಯ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮುಖಂಡರು ಕೂಡ ಕ್ರಾಂತಿಕಾರಿ ಜೈಭೀಮ್ಗಳನ್ನ ಸಲ್ಲಿಸ್ತಾ ನನ್ನ ಒಂದ್ ಎರಡು ಮೂರು ವಿಚಾರಗಳನ್ನ ಹೇಳಕ್ ಪ್ರಶ್ನೆ ಪಡಿಸ್ತೀನಿ ಸರ್. ವಿದ್ಯಾರ್ಥಿಗಳ ಸಮಸ್ಯೆ ಇಟ್ಕೊಂಡು ನಾನು ಮಾತಾಡ್ತೀನಿ. ಒಂದನೇ ಸಮಸ್ಯೆ ಸರ್, ಲಾಸ್ಟ್ ಟೈಮ್ ನಿಮ್ ಜೊತೆ ಹಂಚ್ಕೊಂಡಿದ್ವಿ ಸರ್ ಇಲ್ಲಿ ಇದೇ ಮೀಟಿಂಗ್ ಅಲ್ಲಿ. ಸಂಗಮೇಶ್ವರ ನಗರ ಹಾಸ್ಟೆಲ್ ಇಲ್ಲಿಗಲ್ ಸ್ಟೂಡೆಂಟ್ಗಳು ಬಹಳ ಜನ ಇದ್ದಾರೆ ಸರ್. ವಿತೌಟ್ ಇಲಾಖೆಯವ್ರ ಇಂಟಿಮೇಷನ್ ನೀವು ಒಂದ್ಸಲ ಹೋಗಿ ರೈಡ್ ಮಾಡ್ರಿ, ಅಟ್ಲೀಸ್ಟ್ ನೀವು 15 ದಿನಕ್ಕೆ ಒಂದ್ಸಲ ರೈಡ್ ಮಾಡ್ರಿ, ಹುಡುಗರಲ್ಲಿಂದ ಹೊರಗೆ ಬರ್ತಾರೆ ಸರ್ ಅಂತ ಹೇಳಿದೆ. ಸೇಮ್ ನಾನು ಮತ್ತೆ ಒಂದ್ ಎರಡು ಮೂರು ಸಲ ವಿಸಿಟ್ ಮಾಡಿದಾಗ ಸರ್, ಈ ಹಾಸ್ಟೆಲ್ ಮೇಲ್ಗಡೆ ಎಲ್ಲ ಸರ್ ಸೆರೆ ಬಾಟ್ಲಿಗಳು, ಬೀರ್ ಬಾಟ್ಲಿಗಳು, ಸಿಗರೇಟ್ ಇದು ಇವೆಲ್ಲ ಬಿದ್ದಿದಾವೆ ಸರ್ ಮೇಲ್ಗಡೆ. ಆಮೇಲೆ ಇವನ್ ರಾಮತೀರ್ಥ ನಗರದಲ್ಲಿ ಸರ್ ಇದೆ. ಆಮೇಲೆ ಎಷ್ಟೇ ಹಾಸ್ಟೆಲ್ ಅಲ್ಲೇ ರಾಮತೀರ್ಥ ನಗರದಾಗ ನಾಲ್ಕೈದು ಹಾಸ್ಟೆಲ್ ಅದಾವ ಸರ್. ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾನು ನಿಮ್ಮ ಗಮನಕ್ಕೆ ಲಾಸ್ಟ್ ಟೈಮ್ ತಂದಿದ್ದೆ ಸರ್, ಬಟ್ ಅದನ್ನ ಕಾರ್ಯರೂಪಕ್ಕೆ ತಂದಿಲ್ಲ ಸರ್ ಇಲ್ಲಿವರೆಗೂ ಯಾರು. ಅದ ದಯವಿಟ್ಟು ಇಮಿಡಿಯೇಟ್ಲಿ ಆಗ್ಬೇಕು ಸರ್.
ನಾವು ನೀವು ಈ ಮೀಟಿಂಗ್ ಆದಮೇಲೆ ನಮ್ಮ ಟೀಮಲ್ಲಿ ಹೋಗಿದ್ವಿ. ನೀವೇನು ಹೊರಗಡೆ ತೋರಿಸಿದ್ರಿ.
ಬ್ಯಾಂಕಿಂದ ಲೋನ್ ಕೊಡಿಸಿ ಅವ್ರು ಉದ್ಯಮಿದಾರನ್ನು ಮಾಡಬೇಕು ಆ ಇಲಾಖೆ ಕೆಲಸ. ಬಟ್ ಅದು ಇಲಾಖೆಯಲ್ಲಿ ಕಾಣಿಸ್ಕೊಂತಿಲ್ಲ. ದಯವಿಟ್ಟು ಸಮಾಜ ಕಲ್ಯಾಣದವರು ತಾವು ಸ್ವಲ್ಪ ಅದನ್ನ ನೋಡ್ರಿ. ಆ ಇಲಾಖೆ ಆದಷ್ಟು ಮಟ್ಟ ಹೆಂಗೆ ಕೆಲಸ ಮಾಡಿದಾರೆ ಅನ್ನೋದು ಕೇಳ್ಕೊರಿ. ಅದು ನಾವು ಬರ್ತೇವೆ, ಅವರ ಇಲಾಖೆ ಬಗ್ಗೆ ಮಾಹಿತಿ ಕೊಡ್ತೇವೆ.
ಸರ್ ನಮಸ್ತೆ, ನಾನು ಎಸ್ ಎಸ್ ಮೊಕ್ನವರ್ ಅಂತ. ನಾನು ಬಾಯಾಳ್ ಪೊಲೀಸ್ ಸ್ಟೇಷನು, ಆಮೇಲೆ ಕಾಕತಿ ಪೊಲೀಸ್ ಸ್ಟೇಷನು, ಆಮೇಲೆ ಎನ್ಕಲ್ ಮಂಡಿ ಪೊಲೀಸ್ ಸ್ಟೇಷನ್ ಅಂಡರಲ್ಲಿ ಬರ್ತಕ್ಕಂಥ ಹಳ್ಳಿಗಳ SC ST ಜನರ ಒಂದು ಸಮಸ್ಯೆಗಳ ಬಗ್ಗೆ ಕುರಿತು ಮಾತಾಡಲಿಕ್ಕೆ ವ್ಯಕ್ತಪಡಿಸ್ತೀನಿ. ಏನಪ್ಪ ಸಮಸ್ಯೆ ಅಂದರೆ, ನಮ್ಮ SC
ಅವರಿಗೆ ಅವ್ರ ಮೇಲೆ ಯಾವುದೇ ಕಾನೂನುಗಳ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇತ್ತು. ಇನ್ನು ಅವ್ರು ಮಾತಾಡಿದ ಸುಳ್ಳು ಕರೆನೋ ಅಂತ ಇಲ್ಲ ಅಂತ ನಮಗೆ ಗೊಂದಲ. ನಮ್ಮ ಕರೆಕ್ಟ್ ಅವರು ಬಹಳ ಸ್ಪಷ್ಟವಾಗಿ ಅವ್ರು ತಿಳಿಸಿರೋ ಪ್ರಕಾರ.
ಸಿಗ್ತಾ ಇಲ್ಲ. ಡಿಪಾರ್ಟ್ಮೆಂಟ್ ಇರೋದ್ರಿಂದ ನಮ್ಮ ದಲಿತರಿಗೆ ಬಹಳ ಅನುಕೂಲ ಆಗ್ತದೆ. ದಲಿತರು ನಮ್ಮ ಸಮಾಜದ ಸೇವೆಗಳನ್ನು, ನಮ್ಮ ಲೀಡರ್ಗಳು ಕೂಡ ನಮ್ಮ ಸಮಾಜದ ದವರು ಕೂಡ ಸಹಾಯ ಮಾಡ್ತಾರೆ, ಬೇರೆ ಸಮಾಜದವರು ನಮ್ಮ ಲೀಡರ್ಗಳು ಸಹಾಯ ಮಾಡ್ತಾರೆ. ಅದಕ್ಕೆ ಪೊಲೀಸ್ ಬಂದ್ರೆ ನಮ್ಮ ಚಲೋ ಅದಕ್ಕೆ ಸಹಾಯ ಮಾಡ್ತಾರೆ. ನ್ಯಾಯಕ್ಕೆ ನೀವು ಯಾವತ್ತೂ ನಮ್ಮ ಮಾತಿಗೆ ನಾವು ಯಾವತ್ತೂ ನ್ಯಾಯವಾಗಿ ಹೋರಾಡ್ತೀವಿ. ನಮ್ಮ ಹೋರಾಟಕ್ಕೆ ನೀವು ಜಯ ಕೊಡ್ತೀವಿ ಅನ್ನೋದು ನಮ್ಗೆ ಗೊತ್ತಿದೆ, ಇಲ್ಲಿವರೆಗೂ ಆಗ್ತದೆ. ಬಟ್ ಇನ್ನೊಂದು ವಿಷಯದಲ್ಲಿ ಯಾಕಂದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ ದುಡ್ಡಿದ್ದವ್ರದ್ದೇ ರಾಜಕಾರಣ ಬರ್ತಾ ಇದ್ದಾನೆ. ಅಲ್ಲ, ರಾಜ್ಯದ ಮೊದಲಿನ ತರ ರಾಜ್ಯದ ಆಳ್ಕೆನೆ.